ನಾನು ಹುಟ್ಟಿದಾಗ ಆಶಿಕ್ ಆಗಿದ್ದೆ. ಸೊ ಇವಾಗ ಬಂದ್ಬಿಟ್ಟು ಐಶ್ವರ್ಯ ಆಗಿದ್ದೀನಿ. Idu Nanna Kathe. ನಾನು ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಹುಟ್ಟಿರ್ತೀನಿ. ನನ್ನ ಎಜುಕೇಷನ್ ಬಂದು ಬಿ ಕಾಮ್ ಕಂಪ್ಲೀಟ್ ಆಗಿದೆ. ಮತ್ತು ನಾನು ನನ್ನ ಚಿನ್ನ ಚಿಕ್ಕ ಬಾಲ್ಯದಿಂದನೇ ಒಂದು ಬದಲಾವಣೆಗಳಾಗುತ್ತೆ ನನ್ನ ಜೀವನದಲ್ಲಿ. ಸೊ ಆ ಫೀಲಿಂಗ್ಸ್ನ ನಾನು ಎಲ್ಲೂ ತೋರಿಸ್ಕೊಳ್ದೇನೆ ನನ್ನ ಒಂದು ಮನದಾಳದಲ್ಲೇ ಇಟ್ಕೊಂಡಿರ್ತೀನಿ. ತುಂಬ ತುಂಬ ವರ್ಷಗಳ ಕಾಲ ಈ ಸ್ಟ್ರಗಲ್ ಹೇಳಬೇಕು ಅಂದರೆ, ಯಾರು ಹೇಳೋದು, ಯಾರ ಯಾರ ಹತ್ರ ನನ್ನ ಬಗ್ಗೆ ನನ್ನ ಫೀಲಿಂಗ್ಸ್ನ ಹೇಳೋದು, ಶೇರ್ ಮಾಡೋದು ಅನ್ನೋದು ತುಂಬ ದಿವಸದಿಂದ ನನ್ನ ಮೈಂಡಲ್ಲೇ ಓಡ್ತಾ ಇತ್ತು. ಸೊ ನಾನು ಯಾರ ಹತ್ರ ಶೇರ್ ಮಾಡ್ಕೊಳ್ಳೋ ಅವಕಾಶನೂ ಸಿಕ್ಕಿಲ್ಲ, ಅದಕ್ಕೊಂದು ಸೂಕ್ತವಾದ ವ್ಯಕ್ತಿನೂ ಸಿಕ್ಕಿರಲಿಲ್ಲ. ಸೊ ನನಗೆ ಈ ಬದಲಾವಣೆಗಳು ಆಗಿದ್ದು ಬಂದ್ಬಿಟ್ಟು ಒಂದು ನಾನು ಒಂದು ಏಯ್ತ್ ಟು ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇರ್ಬೋದು. ಆ ಟೈಮಲ್ಲಿ ನನಗೆ ಈ ಥರ ಫೀಲಿಂಗ್ಸ್ ಸ್ಟಾರ್ಟ್ ಆಯಿತು. ಸೊ ಆ ಟೈಮಲ್ಲಿ ನನಗೆ ಯಾರೋ ಒಂದು ವ್ಯಕ್ತಿಗಳು ಸಿಕ್ಕಿಲ್ಲ ಈ ಥರ ನನಗೆ ಈ ಥರ ಭಾವನೆಗಳಿದೆ, ಈ ಥರ ಫೀಲಿಂಗ್ಸ್ ಇದೆ ಅಂತ ಹೇಳ್ಕೊಳ್ಳೋಕ್ಕೆ. ಸೊ ಇದು ನಾನು ನಾನೇನು ಅನ್ಕೋತಿದ್ದೆ, ನಾನು ಒಬ್ಬಳೇ ಈ ಥರ ಇರೋದು, ಬೇರೆ ಯಾರು ಈ ಪ್ರಪಂಚದಲ್ಲೇ ಯಾರು ಇಲ್ಲ, ನಾನು ಒಬ್ಬಳೇ ಒಂಥರ ಡಿಫ್ರೆಂಟ್ ಆಗಿರೋದು. ಸೊ ತುಂಬಾ ಪ್ರಯತ್ನಗಳು ಪಟ್ಟೆ, ಸೂಸೈಡ್ ಮಾಡ್ಕೋಬೇಕು, ಬದುಕಬಾರ್ದು, ನಾವು ನಾವು ತುಂಬ ಡಿಫ್ರೆಂಟ್ ಆಗಿದ್ದೀವಿ, ನಮ್ಮ ಭಾವನೆಗಳೇ ಬೇರೆ ಥರ ಇದೆ, ನಮ್ಮ ಇಂಟ್ರೆಸ್ಟೇ ಬೇರೆ ಥರ ಇದೆ. ಸೊ ನಮಗೆ ಇಂಟ್ರೆಸ್ಟ್, ನಮ್ಮ ಒಂದು ಅಟ್ರಾಕ್ಷನ್ ಬಂದು ಒಂದು ಮೇಲ್ ಮೇಲಿದೆ, ಒಂದು ಹುಡುಗಿ ಮೇಲೆ ಇಂಟ್ರೆಸ್ಟ್ ಇರಲಿಲ್ಲ. ಸೊ ಹುಡುಗಿರು ನೋಡಿದ್ರೆ ಒಂದು ಫ್ರೆಂಡ್ಲಿಯಾಗಿ ಅನ್ನಿಸ್ತಾ ಇತ್ತು. ಆ ಒಂದು ಹು ಹೆಣ್ಣಿನ ಭಾವನೆಗಳು ತುಂಬ ಇತ್ತು. ಸೊ ಇದೇ ಹೋರಾಟಗಳಿಂದ ಹಂಗೆ ನಡ್ಸ್ಕೊಳ್ತಾ ಬಂದೆ. ಬಟ್ ನನಗನ್ನಿಸ್ತು ನಾನು ಬೇರೆ ಒಂದು ರಾಂಗ್ ಬಾಡಿಯಲ್ಲಿದ್ದೀನಿ, ನಾನು ನನ್ನ ಫೀಲಿಂಗ್ಸ್ ಬಂದು ಹೆಣ್ಣು, ನಾನು ನಾನೊಂದು ಬೇರೆ ಜಾಗದಲ್ಲಿದ್ದೀನಿ ಹಂಗೆ ಅಂತ. ಸೊ ನಾನು ಅವಾಗ ಒಂದು ನಿರ್ಧಾರ ತಗೊಂಡಿದ್ದೆ, ಸೊ ನಾವು ಈ ಥರನೇ ಇರಬಾರ್ದು. ಸೊ ನಾವು ಇನ್ ಕೇಸ್ ನಾವು ಚೇಂಜಸ್ ಆದ್ರೂ ನಾವು ಎಲ್ಲರ ಮುಂದೆ ಭಾಳ ತೋರಿಸ್ಬೇಕು, ನಾವು ಒಂದು ಎಕ್ಸಾಂಪಲ್ ಆಗಿರಬೇಕು, ನಾವು ಮಾದರಿಯಾಗಿರಬೇಕು ಅನ್ನೋದೊಂದು ನನ್ನ ಮೈಂಡಲ್ಲಿ ಒಂದು ಛಲನೇ ಇತ್ತು. ನಾನು ಎಜುಕೇಷನ್ ಕಂಪ್ಲೀಟ್ ಮಾಡಿಕೊಂಡೆ. ಎಜುಕೇಷನ್ ಕಂಪ್ಲೀಟ್ ಮಾಡ್ಕೊಳೋ ಟೈಮಲ್ಲೂ ತುಂಬ ಪ್ರಾಬ್ಲಮ್ಸು. ಯಾವ ಥರ ಅಂತ ಹೇಳಿದ್ರೆ, ಇವಾಗ ಹೇಳ್ತಾರಲ್ಲ, ನಾನು ತುಂಬ ಇದರಲ್ಲಿ ಹೇಳಿದಂಗೆ ಈ ಸೆಕ್ಷುವಲ್ ಅಬ್ಯೂಸ್ ಅಂದರೆ ಏನು ಗೊತ್ತಾಗ್ತಿರ್ಲಿಲ್ಲ. ಸೊ ರೇಗ್ಸೋದು ಹುಡುಗರು, ಸೊ ನಮ್ಮ ಭಾವನೆಗಳು, ನಾವು ನಡ್ಕೊಳ್ಳೋ ರೀತಿ, ನಡೆಯೋದು, ಮಾತಾಡೋದು ತುಂಬ ಫೆಮಿನಿಸಮ್ ಆಗಿತ್ತು. ತುಂಬ ಒಂದು ಹೆಣ್ಣು ಬಾ ಮಾತಾಡಿದ್ರೆ ಹೆಂಗಿರುತ್ತಾ ಇತ್ತು. ಸೊ ಕ್ಲಾಸ್ ರೂಮ್ಸಲ್ಲಿ ನಾನು ಪಿ ಟಿ ಪೀರಿಯಡ್ ಅಂದ್ರೇ ಹೆದರಿಕೆ ಬರ್ತಾಯಿತ್ತು. ಸೊ ಈಚೆನೆ ಬರಬಾರ್ದೇನೋ, ನಾನು ಬಂದರೆ ನನಗೆ ಮಿಸ್ಬಿಹೇವ್ ಮಾಡ್ಕೊಬಿಡ್ತಾರೆ, ಒಂದು ರೆಸ್ಟ್ ರೂಮ್ಗೆ ಹೋಗ್ಬೇಕಂದ್ರೂ ತುಂಬ ಕಷ್ಟ ಆಗ್ತಿತ್ತು. ಸೊ ಈ ಥರ ಬರ್ತಾಯಿತ್ತು ನನ್ನ ಲೈಫ್ ಆಗ್ತಾಯಿತ್ತು. ಸೊ ಎಲ್ಲರ ಮುಂದೆ ನಾನೇನು ಅಂದ್ಕೊಂಡೆ, ನಾನು ಕೆಲಸ ಮಾಡ್ಕೋಬೇಕು, ನಾನೊಂದು ನನ್ನ ಬದುಕು ಕಟ್ಕೋಬೇಕು ಅನ್ನೋ ಒಂದೇ ಒಂದು ಮೈಂಡಲ್ಲಿ ಒಂದು ಸೆಟ್ ಇತ್ತು. ಸೊ ಇದಕ್ಕೆಲ್ಲ ಮೇನ್ ಎಜುಕೇಷನ್ ಅಂತ ಹೇಳ್ಬಿಟ್ಟು ಎಜುಕೇಷನ್ನ ಕಂಪ್ಲೀಟ್ ಮಾಡ್ಕೋಬೇಕಂತ ಹೇಳ್ಬಿಟ್ಟು ಮೇನಾಗಿ ಕಂಪ್ಲೀಟ್ ಮಾಡಿಕೊಂಡೆ. ಇದೇ ಟೈಮಲ್ಲಿ ನನಗೆ ಕೆಲವು ಗ್ರೂಪ್ ಆಫ್ ಫ್ರೆಂಡ್ಸ್ ಸಿಗ್ತಾರೆ. ಸೊ ಅವಾಗ ನನ್ನ ಬಂದು ಥಿಂಕಿಂಗ್ ಬಂದ್ಬಿಟ್ಟು ಚೇಂಜ್ ಆಗುತ್ತೆ. ಏನಂತ ಹೇಳಿದ್ರೆ, ಎಲ್ಲರಿಗೂ ಗೊತ್ತಿರೋಂಗೆ L G B T Q ಅನ್ನೋ ಒಂದು ಟರ್ಮ್ಸ್ ಇದೆ ಇವಾಗ ನಮ್ಮ ಕಮ್ಯುನಿಟಿಯಲ್ಲಿ. ಸೊ ಆ ಕಮ್ಯುನಿಟಿಯಲ್ಲಿ ನಾನು ಯಾವ ಜಾಗದಲ್ಲಿ ಬೀಳ್ತೀನಿ ಅಂತ ನನಗೆ ಗೊತ್ತಿಲ್ಲ. ಸ್ವಲ್ಪ ದಿವಸ ನಾನು ಗೇಸ್ ಜೊತೆ ಇದ್ದೆ. ಸೊ ನಾನು ಗೇ ಅಂತ ತಿಳ್ಕೊಂಬಿಟ್ಟಿದ್ದೆ. ಸೊ ನಾನೊಂದು ಟ್ರಾನ್ಸ್ ಅನ್ನೋದು ಒಂದು ಐಡಿಯಾನೇ ಇರ್ತಾ ಇರಲಿಲ್ಲ. ಸೊ ಬಟ್ ಗೇಸಲ್ಲಿ ಏನಿರುತ್ತೆ ಅಂದರೆ, ಅವ್ರು ಚೇಂಜ್ ಆಗಬೇಕು, ಅವ್ರಿಗೆ ಕಂಪ್ಲೀಟಾಗಿ ಚೇಂಜ್ ಆಗಬೇಕು ಅಂತ ಇದ್ದಿರಲ್ಲ. ಒಂದು ಮೇಲ್ ಮೇಲೆ ಅಟ್ರಾಕ್ಷನ್ ಇರುತ್ತೆ, ಅದು ಬಿಟ್ಟರೆ ಒಂದು ಚೇಂಜ್ ಆಗಬೇಕು, ಒಂದು ಜೆಂಡರ್ ಚೇಂಜ್ ಮಾಡ್ಕೋಬೇಕು ಅಂತ ಒಂದು ಮೈಂಡ್ ಸೆಟ್ ಇರಲ್ಲ. ಬಟ್ ನಮಗೆ ನನಗೆ ಹೇಗಿತ್ತಂದರೆ, ನನ್ಗೆ ಮೇಲ್ ಮೇಲೆ ಇಂಟ್ರೆಸ್ಟು ಇತ್ತು, ಆಮೇಲೆ ಒಂದು ಅಟ್ರಾಕ್ಷನ್ ಇತ್ತು, ಏನೋ ನಾನು ಚೇಂಜ್ ಆಗಬೇಕು ಅಂತ. ನಮ್ಮ ನಮ್ಮಂಥರ ಫೀಲಿಂಗ್ಸ್ ಇರೋರು ಏನಾಗುತ್ತೆ ಅಂದರೆ, ತಾಯಿ ಸೀರೆ, ಸೊ ನಮ್ಮ ತಾಯಿ ಇಲ್ದಿರೋವಾಗ ನಾವು ಅವ್ರ ಸೀರೆನ ಉಟ್ಕೊಳ್ಳೋದು ಅದೆಲ್ಲ ತುಂಬ ಎಂಜಾಯ್ ಮಾಡೋದು ಆ ಟೈಮಲ್ಲಿ. ನಮ್ಮ ತಾಯಿ ಇಲ್ದಿರೋ ಟೈಮಲ್ಲಿ ನಾನು ಅದನ್ನು ಅವ್ರು ವೇರ್ ಮಾಡಿ ಆ ಖುಷಿಯೆಲ್ಲ ಹೇಳ್ಕೊಳಕ್ ಆಗಲ್ಲ. ಇವಾಗ ಅದೆಲ್ಲ ನಗು ಅನಿಸುತ್ತೆ, ಬಟ್ ಆ ಟೈಮಲ್ಲಿ ತುಂಬಾ ಅದು ಕದ್ದು ಮುಚ್ಚಿ ಮಾಡ್ತಿದ್ವಲ್ಲ, ಯಾರಿಗೂ ಹೇಳ್ಕೊಳಕ್ ಆಗ್ದಿರೋ ಫೀಲಿಂಗ್ಸ್ ಅದೆಲ್ಲ. ಅದೇ ಥರ ಇವಾಗ ನೀವು ಮೂವಿ ಬಂದ ಈ ಥರ ಸೋಷಿಯಲ್ ಮೀಡಿಯಾ ಮತ್ತು ಈ ಥರ ಎಲ್ಲ ತುಂಬ ಇದು ಬಂದಿದೆ. ಈ ಆಗಿನ ಕಾಲದಲ್ಲಿ ಏನೂ ಇರ್ತಾ ಇರಲಿಲ್ಲ. ಒಂದು ಟ್ರಾನ್ಸ್ ಪರ್ಸನ್ ಇಲ್ಲ ಈ ಥರ ನಡ್ಕೊಳ್ಳೋರು ನೋಡಿದ್ರೆ ಒಂಥರ ಚೀತು ಅನ್ನಂಗೆ ಒಂಥರ ಅಸಹ್ಯ, ಒಂಥರ ಅವ್ರನ್ನ ನೋಡೋದು ರೀತಿನೇ ತುಂಬ ಇದಾಗಿತ್ತು. ಸೊ ಆ ಥರ ನಾವು ಬದುಕಲೇಬಾರ್ದು. ಆ ಸೂಸೈಡ್ ಅಟೆಂಪ್ಟ್ಸು ಅದೆಲ್ಲ ತುಂಬ ಟ್ರೈ ಮಾಡಿ ಇದೆಲ್ಲ ಮಾಡಿ. ಸೊ ನನ್ನ ಫ್ರೆಂಡ್ಸ್ ಎಲ್ಲ ಯಾವಾಗ ಸಿಕ್ಕಿದ್ರು ಅವ್ರ ಹತ್ರ ಇದೆಲ್ಲ ಶೇರ್ ಮಾಡ್ಕೋತಾ ಬರ್ತಾ ಇದ್ದೆ. ಸೊ ನಾನೊಂದು ನಿರ್ಧಾರ ತಗೋಬಿಟ್ಟೆ ಆಮೇಲೆ ಒಂದು ಏಜಲ್ಲಿ, ಇಲ್ಲ ನಾನು ಒಂದು ಟ್ರಾನ್ಸ್ಜೆಂಡರು, ನಾನು L G B T Q ಅಲ್ಲಿ ಒಂದು ಟ್ರಾನ್ಸ್ಜೆಂಡರಲ್ಲಿ ಫೀ ಇದಾಗುತ್ತೀನಿ ಅಂತ ಹೇಳ್ಬಿಟ್ಟು ಆ ಥರ ಬದಲಾವಣೆಗಳು ಮಾಡಿಕೊಂಡು ನನ್ನ ಫ್ಯಾಮಿಲಿ ಬಗ್ಗೆನೇ ಫೋಕಸ್ ಮಾಡ್ಕೋಬೇಕಾಗಿದೆ. ಯಾಕಂದರೆ ನಮ್ಮ ಮನೆಯಲ್ಲಿ ನಮ್ಮ ಅಣ್ಣ ಬೇರೆ ತೀರೋಗಿದ್ರು ಚಿಕ್ಕ ವಯಸ್ಸಲ್ಲಿ. ಸೊ ನನ್ನ ಎಂಟೈರ್ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ ನನ್ನ ಮೇಲೆ ಇತ್ತು. ಸೊ ನಾನೇನಾದರೂ ತಪ್ಪು ಮಾಡಿದ್ರೆ ನನ್ನ ಸಿಸ್ಟರ್ಗೆ ಎಫೆಕ್ಟ್ ಆಗಿಬಿಡುತ್ತೆ. ಸೊ ಅದೊಂದೇ ಉದ್ದೇಶಕ್ಕೋಸ್ಕರ ನಾನು ತುಂಬ ದಿವಸ ಕಾಯ್ತಾ ಕೂತಿದ್ದೆ. ಸೊ ನಾನೇನಾದರೂ ಹಿಂಗೆ ಚೇಂಜ್ ಆಗಿಬಿಟ್ರೆ ಅವ್ರಿಗೊಂದು ಮದುವೆ ಆಗದಿರೋದು ನಿಂತೋಗ್ಬಿಡುತ್ತೆ, ಅದೆಲ್ಲ ತುಂಬ ಇತ್ತು. ಸೊ ನಾನು ಅವ್ರ ಮದುವೆ ತನಕ ವೆಯ್ಟ್ ಮಾಡಿದೆ. ಸೊ ನಾನು ಅದ್ರ ತನಕ ನನ್ನ ಕಮ್ಯುನಿಟಿ ಏನಂತೀವಿ ಅವ್ರ ಜೊತೆ ಬೆರೀತಾ ಇದ್ದೆ. ಸೊ ಮನೆಗೆ ಬರುವಾಗ ನಾರ್ಮಲಾಗಿ ಬರೋದು. ಸೊ ಅವ್ರ ಹತ್ರ ಹೋದಾಗ ಸೀರೆ ಉಟ್ಕೊಳ್ಳೋದು, ಆ ಖುಷಿನೇ ಸಂತೋಷನೇ ಬೇರೆ ಥರ. ಆ ಫೀಲಿಂಗ್ಸ್ ನಮ್ಮ ಕಮ್ಯುನಿಟಿ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಯಾಕೆ ಗೊತ್ತಾ, ನಾವು ನಮ್ಮಲ್ಲಿರೋ ಒಂದು ಹೆಣ್ಣನ್ನ ನಾವು ಹುಡ್ಕ ಹುಡ್ಕ್ ಹುಡ್ಕಾಟದಲ್ಲಿ ಇರ್ತಿದ್ವಿ. ಸೊ ಅವಾಗೊಂದು ಜಾಗ ಸಿಕ್ಕಿದಾಗ, ಯಾಕಂದ್ರೆ ಯಾರು ಆ ಥರ ಅರ್ಥನೇ ಮಾಡ್ಕೊಳ್ಳಲ್ಲ, ನೀನೊಂದು ಹುಡುಗ ನೀನು ಯಾಕೆ ಸೀರೆ ಉಟ್ಬೇಕು ಹಂಗಂತ ಅನ್ಕೋತಾರೆ. ಬಟ್ ನಮ್ಮಲ್ಲಿರೋ ಭಾವನೆಗಳು ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಸೊ ಆ ಥರ ಇರೋ ಟೈಮಲ್ಲಿ ಸೊ ನನ್ನ ಕಮ್ಯುನಿಟಿ ಜೊತೆ ನಾನು ಸೇರಿಕೊಂಡು ಹೊರಗಡೆ ಹೋಗೋದು, ಅಲ್ಲಿ ಸೀರೆ ಉಟ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿಬಿಟ್ಟು ಮನೆಗೆ ಬರೋದು. ಮನೆಗೆ ಬರುವಾಗೆಲ್ಲ ಸ್ವಲ್ಪ ಕಾಜಲ್ ಗೀಜಲ್ ಹಂಗೆಲ್ಲ ಇರೋದು. ಸೊ ಮನೇಲಿ ಕೇಳೋರು, ಯಾಕೆ ಹಿಂಗೆ ಮಾಡ್ಕೋತಿದ್ಯಾ ಏನು ಇಲ್ಲ. ನನ್ನ ತಾಯಿ ಹತ್ರ ನಾನು ಪ್ರತಿಯೊಂದು ಹೇಳ್ಕೊತಿದ್ದೆ. ಪ್ರತಿಯೊಂದು ಅಂದರೆ ನನ್ನ ಫೀಲಿಂಗ್ಸಲ್ಲಿ ಈ ಥರ ಬದಲಾವಣೆಗಳಾಗ್ತಾ ಇರೋದು. ಸೊ ನಾನು ಈ ಥರ ಇದೆ ನನ್ನ ಮೈಂಡಲ್ಲಿ, ಸೊ ನನ್ನ ಕೈಲಿ ಇರೋಕ್ಕಾಗ್ತಿಲ್ಲ, ನಾನು ನಾನು ಚೇಂಜ್ ಆಗಬೇಕು ಅಂತ ಹೇಳಿ ನಮ್ಮಮ್ಮ ಬೈಯೋರು ನನಗೆ, ಏ ನಿನ್ಗೇನೋ ಆಗ್ಬಿಡಿದೆ, ಏನೋ ಅದು ದೇವ್ರಿಗೇವ್ರು ಏನೋ ಇದಾಗ್ಬಿಡುತ್ತೆ ಹಂಗೆ ಅಂತ. ಆಮೇಲೆ ನಮ್ಮ ಅಮ್ಮನಿಗೆ ಹೇಳ್ದೆ, ಇಲ್ಲಮ್ಮ ನನಗೆ ನನ್ನಲ್ಲಿ ಬಾಡಿಯಲ್ಲಿ ಆಗ್ತಿರೋ ಫೀಲಿಂಗ್ಸು ನನ್ಗೆ ಗೊತ್ತಾಗ್ತಿದೆ, ಸೊ ನನ್ನ ಕೈಲಿ ಹಿಂಗೆ ನಾರ್ಮಲಾಗಿ ಇರೋಕ್ಕಾಗಲ್ಲ, ಹಂಗೆ ನೋಡು ನೀನೇನು ಮಾಡ್ತೀಯಾ, ನೀನು ಸುಮ್ಮನೆ ಏನಾದ್ರು ಒಂದು ಹೇಳ್ತಾ ಇರ್ತೀಯ ಅಂತ ಹೇಳ್ಬಿಟ್ಟು ನಮ್ಮಮ್ಮನ ಇದು ಮಾಡಿದ್ರು. ಸೊ ಬಟ್ ನನ್ನ ಸಿಸ್ಟರ್ಗೂ ಹೇಳ್ತಾ ಬಂದೆ. ನಮ್ಮ ಫ್ಯಾಮ್ಲಿಲಿ ನಮ್ಮ ಸಪೋರ್ಟ್ ಚೆನ್ನಾಗಿ ಸಿಕ್ತು. ಆ್ಯಕ್ಚುಲಿ ನಮ್ಮ ತಾಯಿಗೆ ಹೇಳಿದ್ಮೇಲೆ ಅವ್ರು ಅರ್ಥ ಮಾಡ್ಕೊಂಡ್ರು. ನಾನು ಕೆಲಸದಲ್ಲಿ ಇರಬೇಕು, ನಾನು ಎಲ್ಲರ ಮುಂದೆ ಇರಬೇಕು ಅಂತ ಹೇಳ್ಬಿಟ್ಟು ನಾನು ಇದು ಮಾಡ್ತಿದ್ನಲ್ಲ. ಫ್ಯಾಮ್ಲಿ ಅಂತ ಬಂದಾಗ ಅವ್ರ ಸಪೋರ್ಟ್ ಸಿಕ್ಕಿದ್ರೆ ಎಂಥ ಕೆಲಸನೂ ಮಾಡ್ಕೋಬೋದು. ಸೊ ನಾವು ಒಂದು ಒಳ್ಳೆ ರೀತಿಯಲ್ಲಿ ಹೋದರೆ ಯಾರು ಬೇಕೋ ಸಪೋರ್ಟ್ ಮಾಡ್ತಾರೆ. ನಂಗೆ ಹಂಗೇನೆ ಸಪೋರ್ಟ್ ಸಿಕ್ಕಿ ನಾನು ಒಂದು ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಫ್ಯಾಮ್ಲಿಲಿ ಹೇಳಿದೆ, ನಮ್ಮ ತಾಯಿ ಹತ್ರ, ನಮ್ಮ ತಂದೆ ಹತ್ರ, ನಮ್ಮ ಸಿಸ್ಟರ್ ಹತ್ರ. ಆ್ಯಸ್ ಎ ಟ್ರಾನ್ಸ್ ಪರ್ಸನ್ ಆಗಿ ನನಗೆ ಬ್ಯೂಟಿ ಮೇಲೆ ತುಂಬ ಕಾನ್ಷಿಯಸ್ ಇತ್ತು. ಸೊ ನಾವು ರೆಡಿ ಆಗೋದು, ಮೇಕಪ್ ಮಾಡ್ಕೊಳ್ಳೋದು, ಅದ್ರ ಮೇಲೆ ತುಂಬ ಇಂಟ್ರೆಸ್ಟ್ ಇರೋದ್ರಿಂದ ನಾನೇನು ಅಂದ್ಕೊಂಡೆ, ನಮ್ಮಲ್ಲಿರೋ ಟ್ಯಾಲೆಂಟ್ನೇ ನಾವು ಯಾಕೆ ನಾವು ಒಂದು ಕೆಲಸನಾಗೋ ಶುರು ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ನನ್ನ ಮೈಂಡ್ ಬಂತು. ಸೊ ಅವಾಗ ನಾನೇನು ಮಾಡ್ತೀನಿ, ನನ್ನ ಫ್ರೆಂಡ್ಸ್ ಸಪೋರ್ಟ್ ತೊಗೊಂಡು ನಾನೊಂದು ಪಾ ಇದನ್ನ ನೋಡ್ತೀನಿ, ಪಾರ್ಲರ್. ಸೊ ಫೈನಾನ್ಷಿಯಲಿ ಅವಾಗ ಬಂದ್ಬಿಟ್ಟು ಯಾವ ನಮಗೆ ಫೈನಾನ್ಷಿಯಲಿ ನೀವು ಎಲ್ಲೋಗಿ ಇದು ಮಾಡೋದು, ಯಾರೂ ಸಪೋರ್ಟ್ ಮಾಡಲ್ಲ. ಸೊ ನಾವು ಈ ಥರ ಇದ್ದೀವಿ ಅಂದರೆ ಒಂದು ಜಾಗನೂ ಕೊಡಲ್ಲ. ಆ ಥರ ಇರುವಾಗ ನನ್ನ ತಂಗಿ ಸಪೋರ್ಟ್ ಕೇಳಿದೆ. ನನ್ನ ತಂಗಿನೂ ಸ್ವಲ್ಪ ವರ್ಕ್ ಮಾಡ್ತಿದ್ಲು. ಆಮೇಲೆ ನನ್ನ ತಂದೆ ಹತ್ರ ನಾನು ಸ್ವಲ್ಪ ಫೈನಾನ್ಷಿಯಲಿ ಸಪೋರ್ಟ್ ತೊಗೊಂಡು ಒಂದು ಪಾರ್ಲರ್ನ ಶುರು ಮಾಡ್ತೀನಿ. ಆ ಪಾರ್ಲರ್ ಶುರು ಮಾಡೋ ಕಷ್ಟ ಇದೆಯಲ್ಲ, ತುಂಬಾ ಕಷ್ಟ. ಪ್ರತಿಯೊಂದು ದಿವಸ ಒಂದೊಂದು ಹೊಸ ಹೊಸ ಚಾಲೆಂಜಸ್. ಸೊ ಪಾರ್ಲರ್ ಸ್ಟಾರ್ಟ್ ಮಾಡಿದಾಗ ನಾನು ಕ್ಯಾಶಲ್ಲಿ ಕೂತಿದ್ರೆ ನನಗೊಂದು ಕಹಿ ಘಟನೆ ಅಂದರೆ ನನ್ನ ಕೈಲಿ ಇನ್ನೂ ಇವತ್ತಿಗೂ ಮರೆಯೋಕ್ಕಾಗದಿರೋ ಇನ್ಸಿಡೆಂಟ್ ಏನಂದರೆ, ನಾನು ಕ್ಯಾಶಲ್ಲಿ ಕೂತಿದ್ದೀನಿ, ನನ್ನ ಸ್ಟಾಫ್ಸ್ ಎಲ್ಲ ಕೆಲಸ ಮಾಡ್ತವ್ರೆ, ನನ್ನ ಕಸ್ಟಮರ್ ಹೊಸ ಕಸ್ಟಮರ್ ಹೊಸ ಕಸ್ಟಮರ್ ಹೊರ್ಗಡೆಯಿಂದ ಬಂದರು, ನಾನು ಕ್ಯಾಶಲ್ಲಿರೋದು ನೋಡ್ಬಿಟ್ಟು ಡೋರ್ ಹಿಂಗೆ ತೆಗೆದು ಬಂದವರು ಹಂಗೆ ಡೋರ್ನ ಕ್ಲೋಸಾಗಿ ಜ ಹಾರ್ಶಾಗಿ ಕ್ಲೋಸ್ ಮಾಡ್ಬಿಟ್ಟು ಪಳ ಪಳ ಅಂತ ಓಡೋಗಿದ್ರು. ಸೊ ನನಗೆ ಅನ್ನಿಸ್ತು, ಓಕೆ ಈ ಥರ ಎಲ್ಲ ಇದೆ, ಸೊ ಇದೆಲ್ಲ ಚಾಲೆ ಈ ಥರನೂ ನಾವು ಫೇಸ್ ಮಾಡಬೇಕಾಗತ್ತೆ, ಇದು ಲೈಫಲ್ಲಿ ಕಾಮನ್ ಆಗಿ ನಡೆಯುತ್ತೆ, ಅದು ನಾವು ಈ ಥರ ಇರೋ ಟೈಮಲ್ಲಿ ಖಂಡಿತ ಇನ್ನೂ ಜಾಸ್ತಿನೇ ನಡೆಯುತ್ತೆ. ಸೊ ಅದನ್ನೆಲ್ಲ ನಾವು ಸ್ಟ್ರಾಂಗಾಗಿ ತಗೋಬೇಕು ಅಂತ ಹೇಳ್ಬಿಟ್ಟು ನನ್ನ ಮನಸ್ಸಲ್ಲಿ ನಾನು ತುಂಬ ಸ್ಟ್ರಾಂಗ್. ಯಾಕಂದರೆ ಒಂದು ನಾನೊಂದು ಮ ಟ್ರಾನ್ಸ್ ಪರ್ಸನ್ ಆಗಿ ಎಷ್ಟು ಕಷ್ಟ ಅಂತ ಹೇಳಿದ್ರೆ, ನಮ್ಮ ಬಾಲ್ಯದಲ್ಲೇ ಏನಾಗುತ್ತೆ ಅಂದರೆ ಈ ಹಾರ್ಮೋನಲ್ ಚೇಂಜ್ ಏನಾಗುತ್ತೆ, ಅದರಿಂದ ನಮ್ಮ ಭಾವನೆಗಳು ಚೇಂಜ್ ಆಗುತ್ತೆ. ನಮ್ಮ ಭಾವನೆಗಳು ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ, ಜನ ಅರ್ಥ ಮಾಡ್ಕೊಳ್ಳಲ್ಲ. ಸೊ ಆ ಥರ ಇರುವಾಗ ನಾವು ಅವಾಗಿಂದನೇ ಕಷ್ಟಗಳನ್ನ ಅನುಭವಿಸ್ತಾ ಬರ್ತಾ ಇರ್ತೀವಿ. ಸೊ ಯಾರಿಗೂ ಹೇಳೋಕ್ಕಾಗಲ್ಲ ನಮ್ಮ ಪ್ರಾಬ್ಲಮ್ಸು, ನಾವು ಯಾವ ಥರ ಫೀಲ್ ಮಾಡ್ತಿದೀವಿ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ನಮ್ಮ ನಮ್ಮ ಫೀಲಿಂಗ್ಸ್ ನಮ್ಮ ಕಮ್ಯುನಿಟಿಯವ್ರಿಗೆ ಮಾತ್ರ ಗೊತ್ತಾಗುತ್ತೆ, ಯಾರಿಗೂ ಗೊತ್ತಾಗಲ್ಲ. ಸೊ ಈ ಥರ ಇರೋದ್ರಿಂದ ಈ ಚಾಲೆಂಜ್ನೆಲ್ಲ ಫೇಸ್ ಮಾಡ್ಕೊಂಡು ಬಂದಿರೋದು ನನಗೆ ಇದು ಡೈಲಿ ಅಭ್ಯಾಸ ಆಗೋಯ್ತು ನನಗೆ. ಇದೆಲ್ಲ ಕಾಮನ್ ಅನ್ಸ್ಬಿಡ್ತು. ಸೊ ಹಿಂಗೆ ಧೂಳನ್ನ ತಟ್ಬಿಟ್ಟು ಹೋಗ್ತಾ ಇರೋದು ಮುಂದಕ್ಕೆ.